Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆ, ಆಕಾಶದಲ್ಲಿ ಮೂಡುವ ಬಣ್ಣದ ಕಮಾನು ಯಾವುದು? ಆಪ್ಷನ್ ಎ ಕಾಮನಬಿಲ್ಲು, ಆಪ್ಷನ್ ಬಿ ಕಾಮನಕಡ್ಡಿ, ಆಪ್ಷನ್ ಸಿ ಕಾಮನ ಬಣ್ಣ, ಆಪ್ಷನ್ ಡಿ ಕಮಾನು ಬಿಲ್ಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕಾಮನಬಿಲ್ಲು. ನಿಮ್ಮ ಎರಡನೆಯ ಪ್ರಶ್ನೆ, ಈ ಒಗಟನ್ನು ಬಿಡಿಸಿ. ನೀರಲ್ಲಿ ಹುಟ್ಟುತ್ತದೆ ಹಾಗೂ ನೀರಿಗೆ ಬಿದ್ದು ಸಾಯುತ್ತದೆ, ಇದು ಏನು? ಆಪ್ಷನ್ ಎ ಉಪ್ಪು, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ತಿಮಿಂಗಿಲ, ಆಪ್ಷನ್ ಡಿ ಕಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಉಪ್ಪು. ನೀರಲ್ಲಿ ಹುಟ್ಟುತ್ತದೆ ಹಾಗೂ ನೀರಿಗೆ ಬಿದ್ದು ಸಾಯುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ ಯಾರು? ಆಪ್ಷನ್ ಎ ಭಕ್ತ ಕುಂಬಾರ, ಆಪ್ಷನ್ ಬಿ ಭಕ್ತ ಶ್ರೀನಿವಾಸ, ಆಪ್ಷನ್ ಸಿ ಭಕ್ತ ಕನಕದಾಸ, ಆಪ್ಷನ್ ಡಿ ಭಕ್ತ ಶ್ರೀನಿವಾಸ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಭಕ್ತ ಕುಂಬಾರನು ಭಕ್ತಿಯ ನಶೆಯಲ್ಲಿ ಮಗುವನ್ನು ತುಳಿದವ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ರಂಭೆಗೆ ಶಾಪವನ್ನಿಟ್ಟು ಶಿಲೆಯಾಗಿ ಮಾಡಿದವರು ಯಾರು? ಆಪ್ಷನ್ ಎ ವಿಶ್ವಾಮಿತ್ರ ಮಹರ್ಷಿಗಳು, ಆಪ್ಷನ್ ಬಿ ಭಕ್ತ ಶ್ರೀನಿವಾಸ, ಆಪ್ಷನ್ ಸಿ Krishna, ಆಪ್ಷನ್ ಡಿ Rama. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ವಿಶ್ವಾಮಿತ್ರರು ರಂಭೆಗೆ ಶಾಪವನ್ನಿಟ್ಟು ಶಿಲೆಯಾಗಿ ಮಾಡಿದವರು. ನಿಮ್ಮ ಐದನೆಯ ಪ್ರಶ್ನೆ, ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಎಲ್ಲಿ ಕಲಿಸಲಾಗುತ್ತಿತ್ತು? ಆಪ್ಷನ್ ಎ ಗುರುಕುಲದಲ್ಲಿ, ಆಪ್ಷನ್ ಬಿ ಪಾಠಶಾಲೆಗಳಲ್ಲಿ, ಆಪ್ಷನ್ ಸಿ ಮನೆಗಳಲ್ಲಿ, ಆಪ್ಷನ್ ಡಿ ವಿಶ್ವವಿದ್ಯಾಲಯಗಳಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಗುರುಕುಲದಲ್ಲಿ ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಕಲಿಸಲಾಗುತ್ತಿತ್ತು. ನಿಮ್ಮ ಆರನೆಯ ಪ್ರಶ್ನೆ, ಗಾಂಧೀಜಿ ಒಟ್ಟು ಎಷ್ಟು ಬಾರಿ ಜೈಲನ್ನು ಸೇರಿದ್ದರು? ಆಪ್ಷನ್ ಎ ಎರಡು ಬಾರಿ, ಆಪ್ಷನ್ ಬಿ ಐದು ಬಾರಿ, ಆಪ್ಷನ್ ಸಿ ಹತ್ತು ಬಾರಿ, ಆಪ್ಷನ್ ಡಿ ಹದಿಮೂರು ಬಾರಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿಮೂರು ಬಾರಿ ಗಾಂಧೀಜಿ ಜೈಲನ್ನು ಸೇರಿದ್ದರು. ನಿಮ್ಮ ಏಳನೆಯ ಪ್ರಶ್ನೆ, ಯಾವ ಜೀವಿಯ ತಲೆಯನ್ನು ಕತ್ತರಿಸಿದ ನಂತರವೂ ಒಂದು ವಾರಗಳ ಕಾಲ ಬದುಕಬಲ್ಲದು? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಏಡಿ, ಆಪ್ಷನ್ ಸಿ ಹಲ್ಲಿ, ಆಪ್ಷನ್ ಡಿ ಜಿರಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಳೆಯ ತಲೆಯನ್ನು ಕತ್ತರಿಸಿದ ನಂತರವೂ ಒಂದು ವಾರಗಳ ಕಾಲ ಬದುಕಬಲ್ಲದು. ನಿಮ್ಮ ಎಂಟನೆಯ ಪ್ರಶ್ನೆ, ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆ ಯಾವುದಾಗಿತ್ತು? ಆಪ್ಷನ್ ಎ ಸುತ್ತಿಗೆ, ಆಪ್ಷನ್ ಬಿ ಕತ್ತಿ, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಜೋಡೆತ್ತು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜೋಡೆತ್ತು. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸೂರ್ಯಕಾಂತಿ ಹೂಗಳನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A Japan, option B America, option C Bharat ದೇಶ, ಆಪ್ಷನ್ ಡಿ ಉಕ್ರೇನ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಕ್ರೇನ್ ದೇಶವು ಸೂರ್ಯಕಾಂತಿ ಹೂಗಳನ್ನು ಹೆಚ್ಚಾಗಿ ಬೆಳೆಯುವ ದೇಶವಾಗಿದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A America, option B Syria, option C Bharat ದೇಶ, ಆಪ್ಷನ್ ಡಿ ಉಕ್ರೇನ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಅಮೆರಿಕಾ ದೇಶವು ಸೋಯಾಬೀನನ್ನು ಹೆಚ್ಚು ಬೆಳೆಯುವ ದೇಶವಾಗಿದೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ರಮೇಶ್ ದ್ವಿಪಾತ್ರದಲ್ಲಿ ಅಭಿನಯಿಸಿದ ಚಿತ್ರ ಯಾವುದು? Option A Hoomale, option B Amruthavarshini, option C Shrigandha, option D Ulta Palta. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಉಲ್ಟಾ ಪಲ್ಟಾ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಕರ್ನಾಟಕದ ಗಣಿಧಣಿಗಳ ಜಿಲ್ಲೆ ಯಾವುದು? Option A Bengaluru, option B Mandya, option C Udupi, option D Ballari.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬಳ್ಳಾರಿಯು ಕರ್ನಾಟಕದ ಗಣಿಧಣಿಗಳ ಜಿಲ್ಲೆಯಾಗಿದೆ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಹೈವೇ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕವಲುದಾರಿ, ಆಪ್ಷನ್ ಬಿ ಕಿರುದಾರಿ, ಆಪ್ಷನ್ ಸಿ ಕಾಲುದಾರಿ, ಆಪ್ಷನ್ ಡಿ ಹೆದ್ದಾರಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಹೆದ್ದಾರಿಯನ್ನು ಹೈವೇ ಎಂದು ಕರೆಯುತ್ತಾರೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಸೃಷ್ಟಿಕರ್ತ ಎಂದು ಯಾವ ದೇವರನ್ನು ಕರೆಯಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ: Option A Anjaneya, option B Shiva, option C Vishnu, option D Brahma. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ರಹ್ಮದೇವರನ್ನು ಸೃಷ್ಟಿಕರ್ತ ಎಂದು ಕರೆಯಲಾಗುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಯಾವುದನ್ನು ಧರಿಸಿದರೆ ತೂಕ ಹೆಚ್ಚುತ್ತಲೇ ಹೋಗುತ್ತದೆ? ಆಪ್ಷನ್ ಎ ನೈಟಿಯನ್ನು, ಆಪ್ಷನ್ ಬಿ ಸೀರೆಯನ್ನು, ಆಪ್ಷನ್ ಸಿ ಚೂಡಿದಾರನ್ನು, ಆಪ್ಷನ್ ಡಿ ಜೀನ್ಸ್ ಪ್ಯಾಂಟನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೈಟಿ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.